ಮೈಸೂರಿನಲ್ಲಿ ಜೂನ್ ಒಂಬತ್ತರಂದು ನಡೆಯಲಿರುವ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಪಿರಿಯಾಪಟ್ಟಣ ತಾಲೂಕಿನಿಂದ ಹೆಚ್ಚು ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸುವಂತೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಒಕ್ಕೂಟದ ಪಿರಿಯಾಪಟ್ಟಣ ತಾಲೂಕು ಪದಾಧಿಕಾರಿಗಳು ಮನವಿ ಮಾಡಿದ್ದಾರೆ. ಬಸವ ಬಳಗ ಒಕ್ಕೂಟದ ನೇತೃತ್ವದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಾರ್ಗದರ್ಶನದಲ್ಲಿ ಈ ಬಾರಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಮೈಸೂರಿನಲ್ಲಿ ಅದ್ದೂರಿಯಾಗಿ ಆಚರಿಸುತ್ತಿದ್ದು, ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಪಿರಿಯಾಪಟ್ಟಣ ತಾಲೂಕಿನ ವಿವಿಧ ಗ್ರಾಮಗಳಿಂದ ಮೂವತ್ತಕ್ಕೂ ಹೆಚ್ಚು ಕೆಎಸ್ಆರ್ಟಿಸಿ ಬಸ್ ವ್ಯವಸ್ಥೆ ಕಲ್ಪಿಸಿದ್ದು, ಕಾರ್ಯಕ್ರಮಕ್ಕೆ ಆಗಮಿಸುವವರಿಗೆ ವಿಶೇಷ ಉಪಹಾರ ಮತ್ತು ಭೋಜನ ವ್ಯವಸ್ಥೆ ಮಾಡಲಾಗಿದೆ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮುಖೇಶ್ ಕುಮಾರ್ ಮತ್ತು ಯುವ ಘಟಕದ ಅಧ್ಯಕ್ಷ ಮಂಜು ಮನವಿ ಮಾಡಿದ್ದಾರೆ. ಈ ಸಂದರ್ಭ ಶರಣ ಸಾಹಿತ್ಯ ಪರಿಷತ್ ಬೆಟ್ಟದಪುರ ಹೋಬಳಿ ಅಧ್ಯಕ್ಷ ಕೂರಗಲ್ಲು ಶಿವಕುಮಾರಸ್ವಾಮಿ, ಮೈಸೂರು ಜಿಲ್ಲಾ ನಿರ್ದೇಶಕ ಮಲ್ಲಿಕಾರ್ಜುನ್ ಉಪಸ್ಥಿತರಿದ್ದರು.
ವಿನಂತಿಸಿಕೊಳ್ಳುತ್ತೇನೆ. ಈ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಪಿರಿಯಾಪಟ್ಟಣ ಯುವ ಘಟಕದ ಅಧ್ಯಕ್ಷ ಮಂಜು ಆದ ನಾನು ಈ ಕಾರ್ಯಕ್ರಮದಲ್ಲಿ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಹಾಪ್ರಧಾನ ಕಾರ್ಯದರ್ಶಿಗಳಾದ ಮುಖೇಶನವರು ಮತ್ತು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೈಸೂರು ಜಿಲ್ಲಾ ಸದಸ್ಯರಾದ ಮಲ್ಯಣ್ಣನವರು ಮತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಬೆಟ್ಟದಪುರ ಹೋಬಳಿ ಅಧ್ಯಕ್ಷರಾದ ಕುಮಾರಣ್ಣನವರು ಈ ಈ ಒಂದು ಇದರಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಈ ಇಲ್ಲಿ ಇಲ್ಲಿಯ ತನಕ ನಿಮಗೆಲ್ಲ ತಿಳಿದಿರುವ ಹಾಗೆ ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಈ ನಮ್ಮ ಬಸವ ಜಯಂತಿ ಮೈಸೂರು ಜಿಲ್ಲೆಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಬಸವ ಬಳಗಗಳ ಒಕ್ಕೂಟ ಮೈಸೂರು ಇವರ ವತಿಯಿಂದ ನಡೆಯುತ್ತಿರುವ ನಮ್ಮ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಹದಿನೈದರಿಂದ ಇಪ್ಪತ್ತು ಜನ ಇಪ್ಪತ್ತು ದಿನ ಹಗಲಿರುಳು ಒಂದು ಪ್ರಚಾರದಲ್ಲಿ ತೊಡಗಿ ತೊಡಗಿಕೊಂಡು ಕಾರ್ಯ ಪ್ರಚಾರವನ್ನು ಮಾಡಿರುತ್ತೇವೆ. ಹಾಗೆ ಈ ಒಂದು ಪ್ರಚಾರದಲ್ಲಿ ಭಾಗಿಯಾಗಂತ ನಮ್ಮ ಸಮಾಜದ ಸಮಾಜದ ಬಂಧುಗಳು, ಯುವಕರು ಮತ್ತು ಉದ್ಯಮಿಗಳು ಎಲ್ಲ ಅವರವರ ಕೆಲಸ ಬಿಟ್ಟು ಪ್ರಚಾರವನ್ನು ಮಾಡಿರ್ತಾರೆ. ಮತ್ತು ಹಾಗೇನೆ ಸಮಾಜದ ಬಂಧುಗಳು ಕೂಡ ಪ್ರತಿ ಹಳ್ಳಿಯಲ್ಲೂ ತುಂಬಾ ಅದ್ಭುತವಾದ ಒಂದು ಆ ಸ್ವಾಗತವನ್ನ, ಪ್ರತಿಕ್ರಿಯೆಯನ್ನು ಕೊಟ್ಟಿರ್ತಾರೆ. ಹಾಗೇನೆ ಇಲ್ಲಿಯ ತನಕ ಏನು ಕಾರ್ಯಕ್ರಮವನ್ನು ತೆಗೆದುಕೊಂಡು ಬಂದಿದ್ದೇವೆ, ಹಾಗೆ ಮುಂದಿನ ಕಾರ್ಯಕ್ರಮ ನಾವು ಯಶಸ್ವಿ ಆಗ್ಬೇಕಂದ್ರೆ ಈ ದಿನ ಒಂದು ಸರಿಸುಮಾರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದಾಗೆ ಮೂವತ್ತು ಬಸ್ಸುಗಳನ್ನ ಸಾರಿಗೆ ಇಲಾಖೆ ಮುಖ ಸಾರಿಗೆ ಇಲಾಖೆಯಲ್ಲಿ ಮಾಡಿರುತ್ತೆ ಮಾಡಿರ್ತಾರೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಸರಿಯಾಗಿ ನೀವು ಎಲ್ಲರೂ ಹೊರಡಬೇಕು ಮತ್ತು ಸಂಜೆ ಹತ್ತು ಗಂಟೆಗೆ ತಮ್ಮ ತಮ್ಮ ಗ್ರಾಮಕ್ಕೆ ಎಲ್ಲ ವಾಹನಗಳು ಒಂದು ಆಲ್ಟ್ ಆಗಲಿದೆ. ಹಾಗೇನೆ ಈ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಿನ ನಾವು ಅನ್ಕೊಂಡಾಗೆ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನ ಸರಿಸುಮಾರು ಎರಡರಿಂದ ಎರಡೂವರೆ ಸಾವಿರ ಜನ ಭಾಗಿಯಾಗ್ತಾ ಇದ್ದೇವೆ. ಹಾಗೇನೆ ಈ ಒಂದು ಕಾರ್ಯಕ್ರಮದ ವಿಶೇಷತೆ ನಿಮಗೆಲ್ಲ ತಿಳಿದಿರುವ ಹಾಗೆ ಇಡೀ ದೇಶದಲ್ಲಿ ಎಂದೆಂದೂ ನಡೆದಂತ ಒಂದು ಬಸವ ಜಯಂತಿ ಕಾರ್ಯಕ್ರಮ ಒಂದು ದಸರಾ ಮಾದರಿಯಲ್ಲಿ ನಮ್ಮ ಮೈಸೂರಿನಲ್ಲಿ ನಡೀತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದ್ರೆ ನಾವೆಲ್ಲ ಇಲ್ಲಿವರೆಗೆ ಏನು ಶ್ರಮ ಪಟ್ಟಿದ್ದೀವಿ, ಶ್ರಮಿಸಿದ್ದೀವಿ ಮತ್ತು ಶ್ರಮ ಶ್ರಮಜೀವಿಗಳು ಈ ಕಾರ್ಯಕ್ರಮದಲ್ಲಿ ಪ್ರಚಾರಕ್ಕಾಗಿ ಶ್ರಮಿಸಿದ್ದಾರೆ. ಅವರಿಗೆಲ್ಲ ಒಂದು ಜಯ ಸಲ್ಲಬೇಕು ಅಂದರೆ ನಮ್ಮ ಸಮಾಜದ ಪಿರಿಯಾಪಟ್ಟಣ ತಾಲೂಕಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ವೀರಶೈವ ಸಮಾಜ ಏನು ಮೈಸೂರಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿದೆ, ಇದಕ್ಕೆ ಲಕ್ಷಾಂತರ ಜನ ಸಾಕ್ಷಿಯಾಗ್ತಾರೆ ಮತ್ತು ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಅಲ್ಲಿ ವೇದಿಕೆ ಎಲ್ಲನೂ ನೋಡ್ತಾ ಇದ್ದೀರಿ ನೀವು ದಿನ ವಾಟ್ಸಪ್ ಗ್ರೂಪ್ಗಳಲ್ಲಿ ಎಷ್ಟು ಅದ್ಧೂರಿಯಾಗಿದೆ. ಇಂಥ ಕ್ಷಣನ ನಾವು ನೋಡಲಿಕ್ಕಾಗಲ್ಲ. ಅಲ್ಲಿ ವ್ಯವಸ್ಥೆ ಹೆಚ್ಚು ಅಚ್ಚುಕಟ್ಟಾಗಿದೆ ಅಂದರೆ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮ ಸಾರ್ಥಕ ಆಗಬೇಕು ಅಂದರೆ ನಾವೆಲ್ಲ ಅಲ್ಲಿ ಬಾಗಿ ಲಕ್ಷಾಂತರ ಜನ ಭಾಗಿಯಾಗಬೇಕು. ಅಲ್ಲಿ ಹೋದಂಥ ಪ್ರತಿಯೊಬ್ಬರಿಗೂ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಇರ್ತದೆ. ಸುಮಾರು ಮಸಸ್ಸಿನಲ್ಲಿ ಎಂಟು ಸಾವಿರದಿಂದ ಹತ್ತು ಸಾವಿರ ಜನ ಭಾಗಿಯಾಗ್ತಾರೆ. ಅದರಿಂದ ನಮ್ಮ ಸಮಾಜದ, ನಮ್ಮ ತಾಲೂಕಿನ ಎಲ್ಲ ಬಂಧುಗಳಲ್ಲಿ ಕೇಳ್ಕೊಂಡ್ರೆ, ಒಂದು ದಿನ ನಿಮ್ಮ ಶ್ರಮವನ್ನು ಹಾಕಿ ಕಾರ್ಯಕ್ರಮದಲ್ಲಿ ಬೇಗ ಹೊರಡಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ನಮ್ಮ ತಾಲೂಕಿನಿಗೆ ಒಳ್ಳೆಯ ಹಿರಿಮೆ ಮತ್ತು ಹೆಸರು ಬರ್ತದೆ. ಅದಕ್ಕೆ ನೀವೆಲ್ಲ ಶ್ರಮ ಹಾಕಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.